Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್ಗೆ ಒತ್ತಾಯವನ್ನ ಕೇಳಿಬಂದಿದೆ. ಕನ್ನಡ ಪರ ಸಂಘಟನೆಗಳಿಂದ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರೂಪೇಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಆಗಿದೆ.
ಯಾರೋ ಇನ್ನೊಬ್ರು ಅರ್ಜುನ್ ಜನ್ಯ ಅವರೇ, ನೀವು ಸಹ ಕನ್ನಡಿಗರ, ನಿಮ್ಮನ್ನು ಭಯೋತ್ಪಾದಕರು ಅಂತ ಕರೆದ್ರೆ ಅವನು ಇಂದಿಗೂ ಅವನಿಗೂ ಸಂಬಂಧ ಮುಗೀತು. ಹಾಗಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತ ನಮ್ಮ ಬಣಕಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ತಗೊಳ್ಳಿ, ದಯವಿಟ್ಟು ನಮ್ಮ ಕಡೆಯಿಂದ ಅಧಿಕೃತವಾಗಿ ಕೊಡ್ತಾ ಇದೀವಿ. ಅಧ್ಯಕ್ಷರೇ, ನೀವು ಕನ್ನಡಿಗರೇ, ನಾವು ಕನ್ನಡಿಗರೇ, ಚಿತ್ರ ನಿರ್ಮಾಣ ಮಾಡೋರು. ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧವೇ ಹೇಳಿಕೆ ಕೊಟ್ಟ ದೇಶದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರನ್ನು ಅಣಕಿಸಿದ ಸೋನು ನಿಗಮ್ಗೆ ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ.
Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್ಗೆ ಒತ್ತಾಯವನ್ನ ಕೇಳಿಬಂದಿದೆ. ಕನ್ನಡ ಪರ ಸಂಘಟನೆಗಳಿಂದ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರೂಪೇಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಆಗಿದೆ.
ಯಾರೋ ಇನ್ನೊಬ್ರು ಅರ್ಜುನ್ ಜನ್ಯ ಅವರೇ, ನೀವು ಸಹ ಕನ್ನಡಿಗರು, ನಿಮ್ಮನ್ನು ಭಯೋತ್ಪಾದಕರು ಅಂತ ಕರೆದ್ರೆ ಅವನು ಇಂದಿಗೂ ಅವನಿಗೂ ಸಂಬಂಧ ಮುಗೀತು. ಹಾಗಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತ ನಮ್ಮ ಬಣಕಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ತಗೊಳ್ಳಿ, ದಯವಿಟ್ಟು ನಮ್ಮ ಕಡೆಯಿಂದ ಅಧಿಕೃತವಾಗಿ ಕೊಡ್ತಾ ಇದೀವಿ. ಅಧ್ಯಕ್ಷರೇ, ನೀವು ಕನ್ನಡಿಗರೇ, ನಾವು ಕನ್ನಡಿಗರೇ, ಚಿತ್ರ ನಿರ್ಮಾಣ ಮಾಡೋರು. ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧವೇ ಹೇಳಿಕೆ ಕೊಟ್ಟ ದೇಶದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರನ್ನು ಅಣಕಿಸಿದ ಸೋನು ನಿಗಮ್ಗೆ ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ.
Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್ಗೆ ಒತ್ತಾಯವನ್ನ ಕೇಳಿಬಂದಿದೆ. ಕನ್ನಡ ಪರ ಸಂಘಟನೆಗಳಿಂದ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರೂಪೇಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಆಗಿದೆ.
ಯಾರೋ ಇನ್ನೊಬ್ರು ಅರ್ಜುನ್ ಜನ್ಯ ಅವರೇ, ನೀವು ಸಹ ಕನ್ನಡಿಗರ, ನಿಮ್ಮನ್ನು ಭಯೋತ್ಪಾದಕರು ಅಂತ ಕರೆದಿರಲ್ಲ, ಅವನು ಹಿಂದಿ ಹಿಂದಿಗೂ ಅವನಿಗೂ ಸಂಬಂಧ ಮುಗೀತು. ಹಾಗಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತ ನಮ್ಮ ಬಣಕಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ತಗೊಳ್ಳಿ, ದಯವಿಟ್ಟು ನಮ್ಮ ಕಡೆಯಿಂದ ಅಧಿಕೃತವಾಗಿ ಕೊಡ್ತಾ ಇದೀವಿ. ಅಧ್ಯಕ್ಷರೇ, ನೀವು ಕನ್ನಡಿಗರೇ, ನಾವು ಕನ್ನಡಿಗರೇ, ಚಿತ್ರ ನಿರ್ಮಾಣ ಮಾಡೋರು. ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧವೇ ಹೇಳಿಕೆ ಕೊಟ್ಟ ದೇಶದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರನ್ನು ಅಣಕಿಸಿದ ಸೋನು ನಿಗಮ್ಗೆ ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ.
Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್ಗೆ ಒತ್ತಾಯವನ್ನ ಕೇಳಿಬಂದಿದೆ. ಕನ್ನಡ ಪರ ಸಂಘಟನೆಗಳಿಂದ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರೂಪೇಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಆಗಿದೆ.
ಯಾರೋ ಇನ್ನೊಬ್ರು ಅರ್ಜುನ್ ಜನ್ಯ ಅವರೇ, ನೀವು ಸಹ ಕನ್ನಡಿಗರು, ನಿಮ್ಮನ್ನು ಭಯೋತ್ಪಾದಕರು ಅಂತ ಕರೆದಿರಲ್ಲ, ಅವನು ಹಿಂದಿ ಹಿಂದಿಗೂ ಅವನಿಗೂ ಸಂಬಂಧ ಮುಗೀತು. ಹಾಗಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತ ನಮ್ಮ ಬಣಕಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ತಗೊಳ್ಳಿ, ದಯವಿಟ್ಟು ನಮ್ಮ ಕಡೆಯಿಂದ ಅಧಿಕೃತವಾಗಿ ಕೊಡ್ತಾ ಇದೀವಿ. ಅಧ್ಯಕ್ಷರೇ, ನೀವು ಕನ್ನಡಿಗರೇ, ನಾವು ಕನ್ನಡಿಗರೇ, ಚಿತ್ರ ನಿರ್ಮಾಣ ಮಾಡೋರು. ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧವೇ ಹೇಳಿಕೆ ಕೊಟ್ಟ ದೇಶದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರನ್ನು ಅಣಕಿಸಿದ ಸೋನು ನಿಗಮ್ಗೆ ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ.
Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್ಗೆ ಒತ್ತಾಯವನ್ನ ಕೇಳಿಬಂದಿದೆ. ಕನ್ನಡ ಪರ ಸಂಘಟನೆಗಳಿಂದ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರೂಪೇಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಆಗಿದೆ.
ಯಾರೋ ಇನ್ನೊಬ್ರು ಅರ್ಜುನ್ ಜನ್ಯ ಅವರೇ, ನೀವು ಸಹ ಕನ್ನಡಿಗರ, ನಿಮ್ಮನ್ನು ಭಯೋತ್ಪಾದಕರು ಅಂತ ಕರೆದಿರಲ್ಲ, ಅವನು ಹಿಂದಿಗೂ ಅವನಿಗೂ ಸಂಬಂಧ ಮುಗೀತು. ಹಾಗಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತ ನಮ್ಮ ಬಣಕಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಅವರಿಗೆ ತಗೊಳ್ಳಿ, ದಯವಿಟ್ಟು ನಮ್ಮ ಕಡೆಯಿಂದ ಅಧಿಕೃತವಾಗಿ ಕೊಡ್ತಾ ಇದೀವಿ. ಅಧ್ಯಕ್ಷರೇ, ನೀವು ಕನ್ನಡಿಗರೇ, ನಾವು ಕನ್ನಡಿಗರೇ, ಚಿತ್ರ ನಿರ್ಮಾಣ ಮಾಡೋರು. ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರ ಅನ್ನ ತಿಂದು ಕನ್ನಡಿಗರ ವಿರುದ್ಧವೇ ಹೇಳಿಕೆ ಕೊಟ್ಟ ದೇಶದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ, ಕನ್ನಡಿಗರನ್ನು ಅಣಕಿಸಿದ ಸೋನು ನಿಗಮ್ಗೆ ಧಿಕ್ಕಾರ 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 ಧಿಕ್ಕಾರ, ಓಡಿಸಿ ಓಡಿಸಿ, ಕನ್ನಡ ದ್ರೋಹಿ ಸೋನು ನಿಗಮ್ಗೆ, ಕನ್ನಡ ವಿರೋಧಿ ಸೋನು ನಿಗಮ್ಗೆ.
Welcome back. ಕನ್ನಡಿಗರ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಂತಹ ಸೋನು ನಿಗಮ್ ಮೇಲೆ ಕನ್ನಡಿಗರು ಈಗ ಕಿಡಿಕಾರಿದ್ದಾರೆ. ಕನ್ನಡ ಚಿತ್ರರಂಗದಿಂದ.